ಹಾಯ್ ಫ್ರೆಂಡ್ಸ್, ನಾನಿವತ್ತು ಟೊಮೆಟೊ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಟೊಮೆಟೊ ಚಿತ್ರಾನ್ನ ತಿಂದಿದ್ದೀರಾ, ಅದು ಟೊಮೆಟೊ ಉಪ್ಪಿಟ್ಟು ಟ್ರೈ ಮಾಡಿ ನೋಡಿ. ಅದಕ್ಕೆ ಒಂದು ಒಂದು ಈರುಳ್ಳಿ, ಎರಡು ಟೊಮೆಟೊ, ಎರಡು ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಒಂದು ಕಡ್ಡಿ ಕರಿಬೇವು ಹೆಚ್ಚಿಟ್ಕೊಂಡಿದ್ದೀನಿ. ಇಲ್ಲಿ ನಾನು ಜಸ್ಟ್ ಎ ಇಬ್ಬರಿಗಾಗುವಷ್ಟು ಉಪ್ಪಿಟ್ಟು ಮಾಡ್ತಾಯಿರೋದು. ಒಂದು ಕಪ್ ರವೆ ಅಷ್ಟು ಸಾಕಾಗುತ್ತೆ. ಗ್ಯಾಸ್ ಆನ್ ಮಾಡಿ ಬಾಣಲೆ ಇಟ್ಟು ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ ಕಾಳು ಹಾಕಿರಿ. ಸಾಸಿವೆ ಸಿಡಿದ ನಂತರ ಒಂದು ನಾಲ್ಕು ಚಮಚ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಕಡಲೆಬೇಳೆ ಸ್ವಲ್ಪ ಜಾಸ್ತಿ ಇದ್ರೇ ರುಚಿ ಅನಿಸುತ್ತೆ ಉಪ್ಪಿಟ್ಟು. ಕಡಲೆಬೇಳೆ ಸ್ವಲ್ಪ ಬ್ರೌನ್ ಆಗೋಂಗೆ ಕೈ ಚಮಚದಿಂದ ಕೈ ಆಡ್ತಾಯಿರಿ. ಇವಾಗ ಒಂದು ಕಡ್ಡಿ ಕರಿಬೇವು ಹಾಕ್ತೀನಿ. ಈಗ ಹೆಚ್ಚಿಟ್ಕೊಂಡಿದ್ದ ಚಿಕ್ಕದು ಎರಡು ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಇವಾಗ ಒಂದು ಕಪ್ಪಿನ ಅಳತೆ ರವೆ ತೊಗೊಂಡಿದ್ದೀನಿ. ಇದು ಮೀಡಿಯಮ್ ರವೆ, ಹೋಟೆಲಲ್ಲಿ ಉಪ್ಪಿಟ್ಟು ಮಾಡ್ತಾರಲ್ಲ ಆ ವೈಟ್ ರವೆ ಇರುತ್ತೆ ಅದು. ಒಂದು ಕಪ್ಪಷ್ಟು ಸಾಕು, ಇಬ್ಬರಿಗೆ ಸಾಕಾಗ್ತೈತೆ ಇದು. ರವೆನ ಈಗ ಎಣ್ಣೆಲಿ ಹಾಕಿ, ಒಗ್ಗರಣೆಲಿ ಹಾಕಿ ಹುರಿಬೇಕು. ಎಷ್ಟು ರವೆ ಚೆನ್ನಾಗಿ ಚೆನ್ನಾಗಿ ರವೆ ಹುರಿದಷ್ಟು ಉಪ್ಪಿಟ್ಟು ಭಾಳ ರುಚಿಯಾಗಿ ಬರ್ತೈತಿ. ಕೈ ಆಡಿಸ್ತಾನೆ ಇರಿ, ಹುರಿತಾನೆ ಇರಿ. ಉಪ್ಪಿಟ್ಟು ಚೆನ್ನಾಗಿ ಆಗ್ಬೇಕಂದ್ರೆ ರವೆ ಚೆನ್ನಾಗಿ ಹುರಿಬೇಕು. ಆ್ಯಕ್ಚುಲಿ ಒಂದು ನಾಲ್ಕರಿಂದ ಐದು ನಿಮಿಷ ಹುರಿತಾನೆ ಇರಿ ರವೆನ. ಅದು ಹಸಿ ವಾಸನೆ ಹೋಗಿ ಘಮ ಘಮ ಅಂತ ರವೆ ಹುರಿದ ವಾಸನೆ ಬರ್ತಾ ಇರ್ತೈತಿ, ಪರಿಮಳ ಚಂದ ಇರ್ತೈತಿ.
ಚೆನ್ನಾಗಿ ಹುರಿರಿ. ರವೆ ಚೆನ್ನಾಗಿ ಹುರಿತಾ ಬಂದಂಗೆ ಕೆಂಪಗಾಗಬಾರ್ದು, ಬಿಟ್ಟರೆ ಕೆಂಪಗಾಗ್ಬಿಡ್ತವೆ ರವೆ. ಸೊ ಕೆಂಪಾಗ್ಲಾರ್ದಂಗೆ ಹುರಿತಾರೆ. ಇವಾಗ ಅದಕ್ಕೆ ಒಂದು ಚಮಚ ಉಪ್ಪು ಹಾಕ್ಕೋತಾ ಇದ್ದೀನಿ, ಬೇಕಾದಷ್ಟು ರುಚಿಗೆ ಉಪ್ಪು ಹಾಕ್ಕೊಂಡು ಅದನ್ನು ಹುರಿಬೇಕು. ತಳ ಹಿಡಿಲ್ಲ ಅಂತಂಗೆ ಕೈ ಚಮಚದಿಂದ ತಿರುಗಿಸ್ತಾನೆ ಇರಿ ರವಾನ ಮೇಲೆ ಕೆಳಗೆ. ಈಗ ಅದಕ್ಕೆ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ, ಈರುಳ್ಳಿ ಹಾಕ್ತೀನಿ. ಜಸ್ಟ್ ಒಂದು ಮೀಡಿಯಮ್ ಸೈಜದು ಒಂದು ಈರುಳ್ಳಿ ಹಾಕಿದ್ದೀನಿ ಹೆಚ್ಕೊಂಡು. ಸಣ್ಣದಾಗಿ ಹೆಚ್ಚಿ ಹಾಕಿದರೆ ಅದು ಬಾಯಿಗೆ ಸಿಗೋದಿಲ್ಲ. ಉಪ್ಪಿಟ್ಟಿಗೆ ರವೆ, ಉಪ್ಪಿಟ್ಟಿಗೆ ಈರುಳ್ಳಿ ಹಾಕಿದ್ದಾರೆ ಅಂತಲೇ ಗೊತ್ತಾಗಲ್ಲ. ಅಷ್ಟು ಚೆನ್ನಾಗಿ ಅದು ರವೆ ಒಳಗೆ ಮಿಕ್ಸ್ ಆಗಿ ಬೆಂದ್ಬಿಡ್ತೈತೆ. ಇವಾಗ ಇನ್ನೊಂದು ಕಡೆ ರವೆ ತೊಗೊಂಡ ಅಳತೆಯಲ್ಲಿ ಕಪ್ಪಿನಷ್ಟು ಮೂರು ಕಪ್ಪಿನಷ್ಟು ನೀರು ಕುದಿಯೋಕೆ ಇಡ್ತಾ ಇದ್ದೀನಿ. ಇನ್ನೊಂದು ಕಡೆ ಒಲೆ ಮೇಲೆ ನೀರು ಕಾಯೋಕ್ಕೆ ಇಟ್ಬಿಡೋಣ. ನೀರು ಕುದಿಸಿ ರವೆಗೆ ಹಾಕಿದರೆ ಉಪ್ಪಿಟ್ಟು ಬೇಗ ಬೇಯುತ್ತೆ, ಆಮೇಲೆ ಹಸಿ ಹಸಿ ಅನಿಸಲ್ಲ. ಇವಾಗ ರವೆ ಚೆನ್ನಾಗಿ ಹುರಿದಿರುತ್ತಲ್ಲ, ಬೇಗನೆ ಬೇಯುತ್ತೆ. ಮತ್ತು ನೀರು ಕಾಯಬೇಕು ಕುದಿಬೇಕು ಅನ್ನೋ ಅವಶ್ಯಕತೆ ಇರಲ್ಲ. ಸೊ ಅದಕ್ಕೆ ನೀರನ್ನು ಸಪ್ರೇಟಾಗಿ ಕಾಯಿಸ್ಬಿಟ್ಟು ಹಾಕೋಣ. ಅದಕ್ಕೆ ಒಂದು ಸ್ಪೂನ್ ಸಕ್ಕರೆನ ಹಾಕಿದ್ದೀನಿ. ನಾರ್ಮಲಾಗಿ ಉಪ್ಪಿಟ್ಟಿಗೆ ರವೆ ಸಪ್ರೇಟ್ ಹುರಿದಿಟ್ಕೊಂಡು ಎಲ್ಲ ಒಗ್ಗರಣೆ ಮಾಡ್ತಾರೆ, ಬಟ್ ಇದು ಸ್ವಲ್ಪ ಚೇಂಜಾಗಿ ಮಾಡ್ತಾಯಿದ್ದೀನಿ, ಬೇರೆ ಥರ ಮಾಡ್ತಾಯಿದ್ದೀನಿ. ಎಲ್ಲ ಸಪ್ರೇಟಾಗಿ ಹುರಿಯೋದು ಬದಲು ನೀರು ಸಪ್ರೇಟಾಗಿದೆ, ಉಳಿದಿದ್ದೆಲ್ಲ ಒಂದು ಹತ್ರ ಮಿಕ್ಸ್ ಆಗ್ತಾಯಿದೆ ಒಗ್ಗರಣೆಯಲ್ಲಿ. ಟೊಮೆಟೊನ ಇವಾಗ ಹಾಕಿ ಚೆನ್ನಾಗಿ ಹುರಿಬೇಕು. ರವೆ ಎಲ್ಲ ಟೊಮೆಟೊ ಕಲರ್ ಬಿಟ್ಕೊತಾ ಇದೆ ಕೆಂಪಗೆ. ಸ್ವಲ್ಪ ಟೊಮೆಟೊ ಜಾಸ್ತಿ ಇದ್ದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಉಪ್ಪಿಟ್ಟಂದರೆ ಎಲ್ಲರೂ ಬೇಡಪ್ಪ ಅಂತ ಇರ್ತಾರೆ, ಬಟ್ ಟೊಮೆಟೊ ಉಪ್ಪಿಟ್ಟು ಟ್ರೈ ಮಾಡಿ ನೋಡಿ, ನೀವು ಮತ್ತೊಂದು ಸರಿ ಮಾಡಿಕೊಂಡು ತಿಂತೀರ.
ಟೊಮೆಟೊ ಸ್ವಲ್ಪ ಮೆತ್ತಗಾಗಬೇಕು, ಅದು ಹುರಿತಾ ಹುರಿತಾ ಮೆತ್ತಗಾಗುತ್ತೆ. ಮೆತ್ತಗಾಗಬೇಕು. ಮೆತ್ತಗಾದ್ಮೇಲೆ ಆನಂತರ ನೀರು ಹಾಕಬೇಕು, ಕುದೀತಾ ಇದ್ದಿದ್ದು ನೀರು. ಇವಾಗ ನೀರು ಕುದ್ದಿದ್ದ ನೀರು ಹಾಕ್ತಾಯಿದ್ದೀನಿ. ಮೂರು ಕಪ್ಪಷ್ಟು, ಒಂದು ಕಪ್ ರವೆಗೆ ಮೂರು ಕಪ್ಪಷ್ಟು ನೀರು ಹಾಕ್ತಾಯಿದ್ದೀನಿ. ಗಂಟು ಹಾಗಲಾರ್ದಂಗೆ ಕೈ ಆಡ್ತಾ ಇರಬೇಕು, ಯಾವಾಗಲೂ ಸ್ಪೂನಲ್ಲಿ ತಿರುಗಿಸ್ತಾನೆ ಇರಬೇಕು. ನೀರು ಹಾಕಿದ್ಮೇಲೆ ಸ್ವಲ್ಪ ಹೆಚ್ಚಿಟ್ಕೊಂಡಿದ್ದ ಕೊತ್ತಂಬರಿನ ನೀರಿಗೆ ಹಾಕ್ತಾಯಿದ್ದೀನಿ. ಮೀಡಿಯಮ್ ಉರಿ ಮಾಡಿಕೊಂಡು ಹುರಿತಾನೆ ಇರಬೇಕು, ತಿರುಗಿಸ್ತಾನೆ ಇರಬೇಕು ಉಪ್ಪಿಟ್ಟನ್ನು. ಹತ್ತು ನಿಮಿಷದಲ್ಲಿ ಉಪ್ಪಿಟ್ಟು ಪೂರ್ತಿ ರೆಡಿಯಾಗುತ್ತೆ ನಿಮಗೆ. ಇಬ್ಬರಿಗೆ ಹತ್ತು ನಿಮಿಷದಲ್ಲಿ ಉಪ್ಪಿಟ್ಟು ರೆಡಿ ಆಗೋಗುತ್ತೆ. ದಿಢೀರಂತ ಮಾಡಿಬಿಡ್ಬೋದು. ಟೇಸ್ಟ್ ಮಾತ್ರ ಸೂಪರ್. ಟ್ರೈ ಮಾಡಿ ಟ್ರೈ ಮಾಡಿ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಶೇರ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವಾಗ ಒಂದು ಚಮಚ ತುಪ್ಪ ಹಾಕ್ತಾಯಿದ್ದೀನಿ ಅದಕ್ಕೆ ಉಪ್ಪಿಟ್ಟಿಗೆ. ಪೂರ್ತಿ ಮಿಕ್ಸ್ ಆಗಂಗೆ ನೋಡಿ, ಸ್ವಲ್ಪ ಬಿಟ್ಟಿದ್ದಕ್ಕೆ ಕೆಳಗಡೆ ಹಿಡಿತಾ ಐತೆ ಆಗಲೇ. ಸೊ ಅದನ್ನು ಹಿಡ್ದು ಹಿಡಿಲಿಲ್ದಂಗೆ ತೆಗಿತೀನಿ ನಾನು ಅಷ್ಟು. ಹಂಗೆ ಹಿಡಿಲಾರ್ದಂಗೆ ಕೈ ಆಡ್ತಾನೆ ಇರಬೇಕು. ಎರಡು ನಿಮಿಷ ಬಿಟ್ಟರೆ ಹಿಡ್ಕೊಂಬಿಡ್ತೈತಿ ಹಂಚಿಗೆ, ಸಾರಿ ಬಾಣಲಿಗೆ. ಸೊ ಅದಕ್ಕೆ ಕೈ ಆಡ್ತಾನೆ ಇರಿ. ಉಪ್ಪಿಟ್ಟಿನಿಂದ ನೀರಿನ ಅಂಶ ಕಡಿಮೆ ಆಗಬೇಕು. ರವೆಯನ್ನು ಚೆನ್ನಾಗಿ ಬೇಯುತ್ತೆ ಅಷ್ಟೊಂದರಲ್ಲಿ. ನೀರು ಕಡಿಮೆ ಆಯ್ತಂದ್ರೆ ಚಮಚಕ್ಕೆ ಒಂದು ಸ್ವಲ್ಪನೂ ಉಪ್ಪಿಟ್ಟು ಹತ್ತಲ್ಲ, ಹಾಗೆ ಇರುತ್ತೆ. ಉಪ್ಪಿಟ್ಟು ಗ್ಯಾಸ್ ಆಫ್ ಮಾಡೋವರೆಗೂ ಚಮಚ ತಿರುಗಿಸ್ತಾನೆ ಇರಬೇಕು, ಕೈ ಆಡ್ತಾನೆ ಇರಬೇಕು ಉಪ್ಪಿಟ್ಟಿಗೆ.
ಗ್ಯಾಸ್ ಆಫ್ ಮಾಡಿ ಇಳಿಸಿ ಬೌಲಿಗೆ ಹಾಕ್ತಾಯಿದ್ದೀನಿ. ಒಂದ್ಸರಿ ಟ್ರೈ ಮಾಡಿ ಎಲ್ಲರೂ, ಹೇಗಾಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ. ಟೊಮೆಟೊ ಉಪ್ಪಿಟ್ಟು ರೆಡಿ ಆಯಿತು. ನಾವು ಟೊಮೆಟೊ ಚಿತ್ರಾನ್ನ ತಿಂದಿರ್ತೀವಿ, ಬಟ್ ಟೊಮೆಟೊ ಉಪ್ಪಿಟ್ಟು ತಿಂದಿಲ್ಲ. ಸೊ ಟ್ರೈ ಮಾಡಿ.